ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಕುಮಾರಸ್ವಾಮಿ ಅಂತ ಹೇಳ್ಬಿಟ್ಟು.
ನಿಮ್ಮೂರು?
ಊರು ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕು ದೇವರತೆಪ್ಪ ಗ್ರಾಮ ಅಂತ ಹೇಳಿ.
ಸುಮಾರು ಎಷ್ಟು ವರ್ಷದಿಂದ ಇದು ನೀವು ಅಡಿಕೆ ಎಷ್ಟು ವರ್ಷ ಆಯ್ತು ಇದು ಹಚ್ಚಿ?
ಅಡಿಕೆ ನಾವು 3 ಹಂತದಲ್ಲಿ ಹಚ್ಚಿದ್ದೇವೆ. ನಮ್ದು ಬಂದ್ಬಿಟ್ಟು 3.25 ಎಕರೆ ಇದೆ ಇದು ಅಡಿಕೆ ತೋಟ. 3 ಭಾಗ. 1 ಎಕರೆನ ನಾವು 11 ವರ್ಷ ಆಯ್ತು. ಇನ್ನೊಂದು ಎಕರೆನ 8 ವರ್ಷ ಮೇಲೆ ಆಯ್ತು. ಅದರಲ್ಲೇ ಮತ್ತೆ ಒಂದು 7 ವರ್ಷ, ಇನ್ನೊಂದು ಅರ್ಧ ಎಕರೆ.
ಅಲ್ಲ, ಈಗ ನಾವು ನೋಡ್ದಂಗೆ ಸುಮಾರು ಎಲ್ಲ ರೈತರು ಸುಮಾರು ಸಾಮಾನ್ಯವಾಗಿ ಒಂದ್ ಎಕರೆಗೆ 70, 60, 70 ಕ್ವಿಂಟಲ್ ಮಾತ್ರ ತೆಗಿತಾ ಇದಾರೆ. ಸೊ ನಿಮ್ದು ಈಗ ನಾವು ಇಳುವರಿ ಸುಮಾರು 110 ಕ್ವಿಂಟಲ್ ಬಂದಿದೆ ಅಂತ ನೀವು ಹೇಳ್ತಾ ಇದ್ದೀರಿ. ಸೊ ಇಳುವರಿ ಇಷ್ಟೊಂದು ಬಂದಿದೆ ಅನ್ನೋ ಉದ್ದೇಶಕ್ಕೆ ನಾವು ವಿಡಿಯೋ ಮಾಡ್ತಾ ಇದೀವಿ. ಸೊ ಸ್ಟಾರ್ಟಿಂಗ್ ಇಂದ ನೀವು ಏನು ಸಸಿ ಆಯ್ಕೆಯಿಂದ ಹಿಡಿದು ನೀವು ಕೊನೆವರೆಗೂ ಏನೇನ್ ಮಾಡಿದಿರಿ, ಏನೇನ್ ತಪ್ಪು ಮಾಡಿದಿರಿ, ಎಲ್ಲವನ್ನು ಕೂಡ ನಾವು ವೀಕ್ಷಕರಿಗೆ ತಿಳಿಸೋ ಉದ್ದೇಶದಿಂದ ವಿಡಿಯೋ ಮಾಡ್ತಾ ಇದೀವಿ. ಸೊ ನೀವು ಸಸಿ ಆಯ್ಕೆ ಹೇಗ್ ಮಾಡಿದ್ರಿ ಅಂತ ಹೇಳ್ಬೋದಾ?
ಅಷ್ಟು ನಾವು ಈಗ 60 ಕ್ವಿಂಟಲಿಗೂ ಮತ್ತೆ 100ರಿಂದ 110 ಕ್ವಿಂಟಲಿಗೂ ವ್ಯತ್ಯಾಸ ಏನು ಅಂತ ಹೇಳೋಣ. ಆದ್ರೆ ಅದಕ್ಕಿಂತ ಮುಂಚೆ ಸಸಿ ಆಯ್ಕೆ ನಾವು ಹಿಂದೆ ಈ ನಮ್ಮೂರಲ್ಲಿ ಅಡಿಕೆ ತೋಟ ಮಾಡಬೇಕಾದ್ರೆ ನಾವು ಸುಮಾರು ಒಂದು 3 ತಪ್ಪಿ 4ನೇದಾಗಿ ನಾವು ಅಡಿಕೆ ತೋಟನ ಮಾಡಿದ್ವಿ. ಅವತ್ತು ಅಡಿಕೆ ತೋಟ ಮಾಡ್ಬೇಕಂತ ಹೇಳಿ ತಲೆಯಲ್ಲಿ ಬಂತು. ಪದವಿ ಶಿಕ್ಷಣ ಮುಗಿಸಿದ್ವಿ ನಾವು. ಮಾಡಿ ಅಡಿಕೆ ತೋಟ ಮಾಡ್ಬೇಕಂತ ಹೇಳಿ ಅನ್ಕೊಂಡಾಗ ಅವಾಗ ಇನ್ನೂ ಅಡಿಕೆ ಬಗ್ಗೆ ಏನೋ ಗೊತ್ತೇ ಇರ್ಲಿಲ್ಲ ನಮ್ಗೆ. ನಮ್ಮ ರಿಲೇಷನ್ ಅಲ್ಲಿ ಒಬ್ರು ಸಾಗರದಲ್ಲಿ ಇದಾರೆ. ಅವ್ರಿಗೆ ಈಗ ಒಂದು 85 ವರ್ಷ ವಯಸ್ಸು. ಅವ್ರನ್ನ ಹಿಂಗೆ ಹೋಗಿ ಅವರು ನಮ್ಗೆ ರಿಲೇಷನ್ ಆಗ್ತಾರೆ. ಅದರ ಹಿಂಗೆ ನಾವು ಅಡಿಕೆ ತೋಟ ಮಾಡ್ಬೇಕು ಅಂತ ಇದೀನಿ, ಅಡಿಕೆ ತೋಟಕ್ಕೆ ಏನ್ ಮಾಡೋದು, ಹೆಂಗೆ, ಏನು ಎಂತು ಅಂತ ಹೇಳಂದು ಅವ್ರನ್ನ ಕೇಳಿದೆ. ಅವ್ರು ಹೇಳಿದ್ಮೇಲೆ ಆಯ್ತು ಹಂಗಾರೆ ನೀ ಅಡಿಕೆ ತೋಟ ಮಾಡ್ಬೇಕಂದ್ರೆ ಎಲ್ಲರೂ ಸರಿಸುಮಾರು ಬರೀ ಪ್ಲಸ್ ಆಕಾರದಲ್ಲಿ ಹಚ್ತಾರೆ, ಕೆಲವೊಬ್ರು ಉತ್ತರಮುಖಿ ಅಂತ ಹೇಳಿಸ್ತಾರೆ. ಆ ರೀತಿ ಹಚ್ಚೋದ್ರಿಂದ ಗಿಡ ಕಡಿಮೆ ಕುಂದ್ರುತ್ತೆ, ಇಳುವರಿ ಕಡಿಮೆ ಆಗುತ್ತೆ. ಇದು ಹಂಗಾಗಿನೇ ನಾವು ಅಡಿಕೆ ತೋಟ ಮಾಡಕ್ಕಾಗಿನೇ ಬೇರೆ ರೀತಿ ಮೆಥಡ್ ಮಾಡಿದ್ದೀವಿ. ಇದು ಉತ್ತರಮುಖಿನೂ ಅಲ್ಲ, ಪ್ಲಸ್ ಅಲ್ಲ, ಇದು ಒಂದು ಗಿಡದಿಂದ ಒಂಥರ ಬುಗುರಿ ಆಕಾರ ಅಂತ ಹೇಳಿ ಹೇಳಿದಾರೆ. ಒಂದು ಗಿಡದಿಂದ ಸರೌಂಡಿಂಗ್ 6 ಗಿಡ ಒಂದೇ ಅಳತೆ ಬರುತ್ತೆ. 6 ಮುಖದಲ್ಲಿ ಗಿಡನ ಉಳುಮೆ ಮಾಡ್ಬೋದು. ಆಮೇಲೆ 10 ವರ್ಷ ಆದ್ಮೇಲೆ ಮತ್ತೊಂದು ಗಿಡ ನಡುಗು ನೆಡ್ಬೋದು. ಈ ಟೈಪ್ ಬರುತ್ತೆ. ನಾನೇ ಬಂದು ಅಳತೆ ಹಿಡಿದು ಕೊಡ್ತೇನೆ ಅಂತ ಹೇಳಂದ್ರ ಅವರು. ಸರಿ ಅಂತ ಹೇಳಂದ್ವಿ. ಆಮೇಲೆ ಸಸಿನೂ ಸಹಿತ, ಸಸಿನೂ ನೀವು ಎಲ್ಲೆಲ್ಲಾರು ತಗೋಬೇಡಿ, ನಿಮ್ ಸೈಡ್ ಲೋಕಲ್ ಅಡಿಕೆ ಬರುತ್ತೆ, ಅದು ಅನ್ ಸೀಸನ್ ಅಲ್ಲಿ ಬರುತ್ತೆ ಅಡಿಕೆ ಕಟಾವಿಗೆ. ಅಂದ್ರೆ ಅಡಿಕೆ ಕಟಾವು ಯಾವಾಗ್ಲೂ ಸಹಿತ ಮೂಡ್ಗಾಳಿಗೆ ಅಕ್ಟೋಬರ್ ನವೆಂಬರ್ ನಂತರ ಬಂದ್ರೆ ಇಳುವರಿ ಜಾಸ್ತಿ, ತೂಕನೂ ಜಾಸ್ತಿ, ಆಮೇಲೆ ಮಾರ್ಕೆಟ್ ವ್ಯಾಲ್ಯೂ ಜಾಸ್ತಿ. ಸಾಗರ ಅಡಿಕೆ ಮಾಡೋದ್ರಿಂದ ಅದು ಸೈಜು ಸಣ್ಣ ಅಡಿಕೆ ಬರುತ್ತೆ, ಅದಕ್ಕೆ ಯಾವತ್ತೂ ಸಹಿತ ಒಂದು ಡಿಮ್ಯಾಂಡ್ ಕಡಿಮೆ ಆಗಲ್ಲ. ಈ ಟೈಪ್ ನೀವು ಬರೀ ಅಲ್ಲಿ ಜವಳ ಭೂಮಿ ಅಲ್ಲಿ ಮಾಡಿರ್ತಕ್ಕಂಥ ತೋಟ ಕರ್ಕೊಂಡು ಹೋದ್ರು, ಅವರು ಬೀಜನ ಆಯ್ಕೆ ಮಾಡಿಕೊಟ್ರು. ಆ ಆಯ್ಕೆ ಮಾಡಿ ಅವ್ರೇನು ಸಸಿ ಮಾಡ್ತಾರಲ್ಲ, ಅಲ್ಲಿಂದ ನಮಗೆ ಸಸಿ ಮಾಡಿಕೊಟ್ರು ಅವರು. ಆ ಸಸಿ ತಗೊಬಂದು ನಾವು ಫಸ್ಟ್ ನೆಟ್ವಿ.
ಆ ಸಸಿನೇ ಇದು. ಈ ಸಸಿ
ಅಲ್ಲ, ಇದು ಎಷ್ಟು ಸೈಜ್ ಎಷ್ಟು ಇಟ್ಟಿದ್ದೀರಿ ಅಳತೆ?
ಅಳತೆ ಸಾಮಾನ್ಯವಾಗಿ ನಮ್ಮಲ್ಲಿ 9 9 ಅಥವಾ 8 9 ಹೀಗೆಲ್ಲ ಇಡ್ತಾರೆ.
ಹಾ.
ನಮ್ದು ಏನಿದೆ ಇಲ್ಲಿ ನೋಡಿ ಒಂದ್ಸಲ, ಇದು ಈ ಗಿಡ ಸೆಂಟರ್ ಅಂತ ತಗೊಂಡ್ರೆ ಈ ಗಿಡದಿಂದ ಆ ಗಿಡಕ್ಕೆ 9.9 ಅಂದ್ರೆ 10 ಅಡಿಗೆ 3 ಇಂಚ್ ಕಡಿಮೆ 9.75.
ಹ್ಮ್. ಹಾ. ಹಾ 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 ಹಾ
ಇದು ಒಂದು ಗಿಡ, ಮತ್ತೆ ನೀವು ನಿಂತಿದ್ದೀರಲ್ಲ ಅದು ಗಿಡನೂ ಬಂತು.
ಹಾ ಹಾ.
ಆಮೇಲೆ ಇಲ್ಲಿ ಇದೆ ನೋಡಿ, ಈ ಗಿಡನೂ ಬಂತು, ಈ ಗಿಡನೂ ಬಂತು, ಈ ಗಿಡನೂ ಬಂತು. ಹಿಂಗೆ ಸರೌಂಡಿಂಗ್ ಬುಗುರಿ ಆಕಾರದಲ್ಲಿ ಒಂದೇ ಅಳತೆ ಇದೆ.
ಓಹೋ. ಅಲ್ಲ, ನೀವು ನಾನು ನೋಡಿದಾಗೆ ಇದು ಜಿಗ್ಜಾಗ್ ಅಲ್ಲಿ ಇದೆ ಅಲ್ಲ?
ಜಿಗ್ಜಾಗ್ ಇಲ್ಲ, ಇದು ಬುಗುರಿ ಆಕಾರದಲ್ಲಿದೆ.
ಹಾ.
ಜಿಗ್ಜಾಗ್ ಅಂದ್ರೆ ನಾಲ್ಕೇ ಮುಖ ಬರುತ್ತೆ, ಅದು ಕೂಡ ಪ್ಲಸ್ ಮತ್ತೆ ಜಿಗ್ಜಾಗ್ ನಾಲ್ಕೇ ಆಕಾರ ಬರೋದು.
ಹೌದೌದು. ನಾನ್ ನೋಡ್ದಾಗೆ ಎಲ್ಲ ಈ ಗಿಡದ ಸ್ಟ್ರೈಟ್ ಅಲ್ಲೇ ಬೇರೆ ಗಿಡ ಇರುತ್ತೆ.
ಹೌದು
ಸೊ ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ನಿಮ್ಮ ತೋಟ.
ಹೌದು.
ಅದು ಅಳತೆ ಹೇಗೆ ಈ ಕ್ರಾಸ್ ಅಲ್ಲಿ ಮಾಡಿದ್ರ ಅಥವಾ ಹೇಗೆ ಬುಗುರಿ ಆಕಾರ ಮಾಡಿದ್ರ?
ಇಲ್ಲ, ಅದು ಬುಗುರಿ ಆಕಾರದಲ್ಲಿ ಅಳತೆ ಬರುತ್ತೆ.
ಹಾ.
ಇದನ್ನು ಸಹಿತ ಅವರೇ ಏನು ನಮಗೆ ಹಿಂಗೆ ಅಡಿಕೆ ಸಸಿ ಏನು ಕೊಡ್ಸಿದ್ರು ಅಂತ ಹೇಳಂದ್ವಿ, ಅವರು ಎಲ್ಲಾ ಸೈಡು ಸುಮಾರು ಅಳತೆ ಹಿಡಿದು ಕೊಡ್ತಾರೆ.
ಹ್ಮ್. ಹ್ಮ್.
ಈ ಅಳತೆ ಹಿಡಿಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಪ್ಲಸ್ ಆಕಾರದಲ್ಲಿ ಆದ್ರೆ ಯಾರಾದ್ರೂ ಹಿಡಿಬೋದು.
ಹ್ಮ್. ಹೌದು.
ಈ ಆಕಾರದಲ್ಲಿ ಅವರು ಸರೌಂಡಿಂಗ್ ಫಸ್ಟಿಗೆಲ್ಲ ತಕೊಂಡು ಅದನ್ನ ಒಂದು 6 ಗಿಡ ಅಂದ್ರೆ ಇದು ಏನಿದೆ ಅವರು 12ರಿಂದ 13 ವರ್ಷ ಆದ ತಕ್ಷಣ ನಡುವೆ ಮತ್ತೊಂದೊಂದು ಗಿಡ ನಾಟಿ ಮಾಡ್ಬೋದು.
ಹಾ.
ಆ ಟೈಪ್ ಒಂದ್ ಗಿಡದಿಂದ ಒಂದ್ ಗಿಡಕ್ಕೆ ಕ್ಲೀನಾಗಿ ಟಚ್ ಆಗೋದಿಲ್ಲ.
ಹೌದೌದು.
ಆಮೇಲೆ ಇದು ನೋಡಿ ಎಲ್ಲ ಗಾಳಿ ಬೆಳಕು ಚೆನ್ನಾಗ್ ಬರುತ್ತೆ.
ಚೆನ್ನಾಗ್ ಬರುತ್ತೆ. ಅಲ್ಲ, ನಿಮ್ದು ನಾವು ತೋಟ ಅಬ್ಸರ್ವ್ ಮಾಡಿದಾಗೆ ನೀವು ನೋಡ್ಬೋದು ಪ್ರತಿಯೊಂದು ಗಿಡ ಕೂಡ ತುಂಬಾ ಹೆಲ್ದಿಯಾಗಿ ಕಾಣಿಸ್ತಾ ಇದೆ. ಸೊ ಕೆಲವೊಂದು ಗಿಡಗಳು ಏನೋ ಪ್ರಾಬ್ಲಮ್ ಆಗಿರ್ಬೋದು, ಅವೆಲ್ಲ ರಿಕವರಿ ಆಗಿದೆ ಅನ್ಸುತ್ತೆ. ತುಂಬಾ ಹೆಲ್ದಿಯಾಗಿ ಕಾಣಿಸ್ತಾ ಇದೆ. ಆಮೇಲೆ ನೀವು ಈ ನಾಟಿನ ಸ್ಟಾರ್ಟಿಂಗ್ ಅಲ್ಲಿ ನಾಟಿ ಹೇಗ್ ಮಾಡಿದ್ರಿ, ಏನೇನ್ ಕ್ರಮಗಳನ್ನ ಅನುಸರಿಸಿದ್ರಿ?
ನಾವು ನಾಟಿ ಮಾಡ್ಲಿಕ್ಕೆ ಆಕ್ಚುಲಿ ಆವಾಗ ಶುಂಠಿ ಹಾಕೋದಿತ್ತು.
ಹ್ಮ್.
ಹಂಗಾಗಿ 1.5 1.5 ಚಚ್ಚೌಕ ಆಕಾರದಲ್ಲಿ ನಾವು ಗುಣಿಯನ್ನ ತಕೊಂಡ್ವಿ.
ಹ್ಮ್.
ಅದಕ್ಕೆ ಒಂದ್ ಸ್ವಲ್ಪ ಬೇವಿನ ಹಿಂಡಿ ಹಾಕಿದ್ವಿ.
ಹ್ಮ್.
ಮತ್ತೆ ಒಂದೊಂದು ಬುಟ್ಟಿ, ನಮ್ಮಲ್ಲಿ ಸಣ್ಣ ಬುಟ್ಟಿ ಅಂತಾರೆ, ಅದರಲ್ಲಿ ಒಂದು ಅರ್ಧ ಬುಟ್ಟಿಯಷ್ಟು ಕೊಟ್ಟಿಗೆ ಗೊಬ್ಬರ ಹಾಕಿ ಅದನ್ನು ಮತ್ತೆ ಬೇವಿನ ಹಿಂಡಿ ಹಾಕಿ ನಾವು ಅಡಿಕೆ ಸಸಿ ನಾಟಿ ಮಾಡಿದ್ವಿ.
ಹ್ಮ್. ಹ್ಮ್. ಓಕೆ.
ನಾಟಿ ಮಾಡಿ ಶುಂಠಿ ಹಾಕಿದ್ವಿ.
ಆಮೇಲೆ ಈಗ ನೀವು ಈ ತೋಟಕ್ಕೆ ನೀರಾವರಿ ವ್ಯವಸ್ಥೆನ ಹೇಗ್ ಮಾಡಿದ್ರಿ? ಈಗ ನೀವು ಎಲ್ಲರೂ ಡ್ರಿಪ್ ಮಾಡ್ತಾರೆ, ಕೆಲವರು ಹಾಯಿ ನೀರು ಮಾಡ್ತಾರೆ, ಕೆಲವರು ಮೈಕ್ರೋ ಜೆಟ್ ಮಾಡ್ತಾರೆ, ಕೆಲವರು QC ಇನ್ನು ದೊಡ್ಡ ಜೆಟ್ಗಳನ್ನು ಮಾಡ್ತಾರೆ. ಸೊ ನೀವೇನು ಫಸ್ಟ್ ಇಂದ ಸ್ಟಾರ್ಟಿಂಗ್ ಇಂದ ಏನು ನೀರಾವರಿ ವ್ಯವಸ್ಥೆನ ಯಾವ ರೀತಿ ಕೊಟ್ರಿ?
ಕ್ಲೈಪೇಟ್ ಒಂದ್ ಸೈಡ್.
ಸೊ ನೀರನ್ನ ಹೇಗ್ ಕೊಡ್ತೀರಿ? ವಾರಕ್ಕೆ ಒಂದ್ಸರಿ ಕೊಡ್ತೀರೋ ಅಥವಾ 15 ದಿನಕ್ಕೆ ಒಂದ್ಸರಿ ಕೊಡ್ತೀರೋ? ಹೇಗೆ ನೀರಾವರಿ ವ್ಯವಸ್ಥೆನ ಹೇಗ್ ಮಾಡಿದಿರಿ ನೀವು?
ನಾವು ನೀರಾವರಿ ವ್ಯವಸ್ಥೆಯಲ್ಲಿ ಸಾಮಾನ್ಯವಾಗಿ ಈಗ ಭೂಮಿಯಲ್ಲಿ ತೇವಾಂಶ ಎಷ್ಟಿದೆಯೋ ಅದನ್ನ ಅದ್ರ ಮೇಲೆ ಕೊಡ್ತಾ ಬಂದ್ವಿ.
ಹ್ಮ್.
ಈಗ ಡ್ರಿಪ್ ಮಾಡಿದ್ವಿ. ಡ್ರಿಪ್ ಮಾಡಿದಾಗ ನಮ್ಮಲ್ಲಿ ಭೂಮಿ ಏನಿದೆ ಸ್ವಲ್ಪ ನೀರು ಜಾಸ್ತಿ ಕೇಳುತ್ತೆ.
ಹ್ಮ್.
ಇದು ಗೊಚ್ಚು ಭೂಮಿ.
ಹ್ಮ್.
ಗೊಚ್ಚು ಭೂಮಿ ಆಗಿರೋದ್ರಿಂದ ನೀರು ನಿಲ್ಲಲ್ಲ. ಹಾಗಾಗಿ ಏನ್ ಮಾಡಿದ್ವಿ ನಾವು, ಡ್ರಿಪ್ ಬೇಡ ಅಂತ ಹೇಳಂದು ನಾವು ಒಂದು ಇದು ಮಾಡ್ಕೊಂಡು ಇದನ್ನ ಮೈಕ್ರೋಜೆಟ್ ಏನ್ ಶುಂಠಿಗೆ ಏನ್ ಮಾಡ್ತೇವಲ್ಲ ಆ ಸಿಸ್ಟಮ್ ಅನ್ನ ಆಯ್ಕೆ ಮಾಡ್ಕೊಂಡ್ವಿ.
ಹ್ಮ್. ಹ್ಮ್. ಇಲ್ಲಿ ಬನ್ನಿ ನೋಡಿ, ಇದು ಹೌದಲ್ಲ?
ಹಾ, ಇದು ಹೌದು. ಈಗ ಮೈಕ್ರೋಜೆಟ್ ಸಿಸ್ಟಮ್ ಅನ್ನ ಆಯ್ಕೆ ಮಾಡ್ಕೊಂಡು ಇದನ್ನೆಲ್ಲ ಈಗ ಇದೇನಿದೆ ಫಿನೋಲೆಕ್ಸ್ ಬಳ್ಳಿ ಎಲ್ಲಾ ಈ ಫಿನೋಲೆಕ್ಸ್ ಪೈಪ್ ಹಾಕಿ ಇದು ಸುಮಾರು 8 ವರ್ಷ ಆಯ್ತು.
ಹಾ ಹಾ. ಹಾಂ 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 ಹಾಂ
ಇದ್ರ ಮೇಂಟೆನೆನ್ಸ್ ಹೇಗಿದೆ ಅಂದ್ರೆ, ಒಂದು ಈ 3 ಎಕರೆದಿಂದ ಒಂದು ವರ್ಷಕ್ಕೆ ಒಂದು 600-700 ರೂಪಾಯಿ ಒಂದ್ಸಲ ಬಿಚ್ಚಿ ಸುತ್ತಿಟ್ರೆ, ಅದು ಕಾಲರ್ ಗಿಲರ್ ಮಾತ್ರ ಮೇಂಟೆನೆನ್ಸ್ ಬರೀ 600ರಿಂದ 700 ರೂಪಾಯಿ ಒಳಗಡೆ ಆಗುತ್ತೆ.
ಹಾಂ ಓಕೆ. ಈ ಮೈಕ್ರೋ ಜೆಟ್ಗಳನ್ನ 18 ಅಡಿಗೆ ಒಂದು ಮಾಡಿದಿರಾ ಅಥವಾ 16 ಅಡಿಗೆ ಒಂದು ಮಾಡಿದಿರಾ?
16 18 ಇದೆ. ಇದು ಮೇನ್ ಲೈನ್ ಏನಿದೆ 16 ಅಡಿ ಇದೆ, 18 ಇದೆ.
16 18. ಹಾಂ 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 16 ಅಡಿ ಇದೆ.
ಹಿಂಗಿಂಗ್ ಏನಿದೆ 16 ಅಡಿ ಇದೆ. 16 18ರಲ್ಲಿ ಈ ಕ್ರಾಸ್ ಮೂಲೆ ಮಾಡೋದ್ರಿಂದ ನೀರು ಕೊಡುತ್ತೆ.
ಅಲ್ಲ, ಮೊದಲು ನೀವು ಮೈಕ್ರೋನೇ ಮಾಡಿದ್ರಾ ಅಥವಾ ಡ್ರಿಪ್ಪಲ್ಲಿ ಡ್ರಿಪ್ ಹನಿ ನೀರಾವರಿ ಮಾಡಿದ್ರಾ ಮೊದಲು?
ಇಲ್ಲ, ಮೊದ್ಲಿಗೆ ನಾವು ಏನ್ ಮಾಡಿದ್ವಿ, ಸ್ವಲ್ಪ ಸಣ್ಣ ಗಿಡ ಇರ್ತಾ ಶುಂಠಿ ಹಾಕಿದ್ವಿ.
ಹಾಂ ಹಾಂ
ಶುಂಠಿ ಹಾಕಿದ ಮೈಕ್ರೋಜೆಟ್ ಇತ್ತು. ಅಂದ್ರೆ ಶುಂಠಿ ಕಿತ್ತಾದ್ಮೇಲೆ ಒಂದ್ 3 ವರ್ಷ ನಾವು ಹನಿ ನೀರಾವರಿ ಮಾಡಿದ್ವಿ.
ಹಾಂ
ಹನಿ ನೀರಾವರಿ ಮಾಡಿದಾಗ ಗಿಡಗಳು ಚೆನ್ನಾಗಿ ಬಂದವು.
ಹಾಂ
ಆದ್ರೆ ಕ್ರಮೇಣ ನಮಗೆ ಇಳುವರಿ ಜಾಸ್ತಿ ಬೇಕಪ್ಪ, 100 ಕ್ವಿಂಟಲು ನಾವು 120 ಕ್ವಿಂಟಲ್ ಮೇಲೆ ಹೋಗ್ಬೇಕಂದ್ರೆ ಯಾಕೋ ನಮಗೆ ಹನಿ ನೀರಾವರಿ ವ್ಯವಸ್ಥೆಗೆ ಅದು ಅಷ್ಟು ಇಳುವರಿ ಬರೋಕಿಲ್ಲ.
ಹಾಂ ಹ್ಞೂ ಹ್ಞೂ
ಈಗ ಗಿಡ ಇಲ್ಲಿ ತೇವಾಂಶ ಇದ್ದಲ್ಲಿ ಮಾತ್ರ ಅದು ಪೋಷಕಾಂಶ ಹೇಳ್ಕೊಳ್ಳುತ್ತೆ, ಪೋಷಕಾಂಶ ಸಾಲಲ್ಲ ಅಂದು ನಾವು ಮೈಕ್ರೋಜೆಟ್ಟೇ ಇರಲಿ ಅನ್ನೋ ವ್ಯವಸ್ಥೆ ಬಂದು
ಹ್ಞೂ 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 ಈಗ ಮೈಕ್ರೋ ಜೆಟ್ ಮಾಡಿ ಎಷ್ಟು ವರ್ಷ ಆಯ್ತು ನೀವು?
ಮೈಕ್ರೋಜೆಟ್ ಮಾಡಿ ಸುಮಾರು 6 ವರ್ಷ ಮೇಲೆ ಆಯ್ತು.
Okay okay. ಆಮೇಲೆ ಈಗ ಇಷ್ಟೊಂದೆಲ್ಲ ಇಳುವರಿ ಜಾಸ್ತಿ ಆಗಕ್ಕೆ ವೈಜ್ಞಾನಿಕ ವಿಧಾನಗಳನ್ನ ಏನೇನು ಅನುಸರಿಸಿದ್ರಿ? ಸೊ ಯಾರ್ದಾರು ಮಾರ್ಗದರ್ಶನ ತಗೊಂಡ್ರ ಅಥವಾ ಎಲ್ಲರೂ ಈಗ ಸಾಮಾನ್ಯವಾಗಿ ಎಲ್ಲರೂ ಹಾಗೆ ನಾರ್ಮಲ್ ಆಗಿ ಔಷಧಿಗಳನ್ನ ಸಿಂಪಡಣೆ ಮಾಡ್ತಾರೆ, ಸುಮ್ಮನೆ ಗೊಬ್ಬರ ಕೊಡ್ತಾರೆ, ಸಾಯಿಲ್ ಟೆಸ್ಟ್ ಮಾಡಿರಲ್ಲ, ಏನಿರಲ್ಲ. ಸೊ ನೀವ್ ಏನ್ ಮಾಡಿದ್ರಿ? ಏನನ್ನ ಹೊಸ ವೈಜ್ಞಾನಿಕ ವಿಧಾನಗಳನ್ನ ಅಳವಡಿಸಿಕೊಂಡಿದ್ರಿ?
ನಾವು ಸಾಮಾನ್ಯವಾಗಿ ಪ್ರತಿ ವರ್ಷ ನಾವು ಎಲ್ಲರೂ ಹೇಗೆ ಗೊಬ್ಬರ ಹಾಕ್ತಿದ್ರು ಹಾಗೆ ಗೊಬ್ಬರ ಹಾಕ್ತಿದ್ವಿ, ಎಲ್ಲರೂ ಹೇಗೆ ಔಷಧಿ ಹೊಡಿತಾ ಇದ್ರು ಹಾಗೆ ಹೊಡಿತಾ ಇದ್ವಿ.
ಹ್ಮ್
ಆದರೆ ಅಚಾನಕ್ಕಾಗಿ ಏನು ಮಾಡಿದ್ರು ನಮಗೆ doctor B S Harish sir, GKVK Bengaluru, ಇವರು ಅಚಾನಕ್ಕಾಗಿ ಸಿಕ್ಕರು.
ಹ್ಮ್ ಹ್ಮ್ ಹ್ಮ್
ಅವ್ರನ್ನ ನಾವು ಫೇಸ್ಬುಕ್ಕಲ್ಲಿ ಕಾಂಟ್ಯಾಕ್ಟ್ ಆದರು. ಆಮೇಲೆ ಒಂದ್ಸಲ ನಮ್ಮ ತೋಟಕ್ಕೂ ಬಂದರು ಕೂಡ ಅವರು, doctor B S Harish sir ಅವರು.
ಯಾರು? Doctor Harish B S. ಹಾಂ
ಅವ್ರು ಬಂದರು, ಅವ್ರು ನೋಡಿ ಅವರು ನಿಮ್ಮ ತೋಟದಲ್ಲಿ ಇಳುವರಿ ಎಷ್ಟು ಬರುತ್ತೆ ಏನು ಎಂತು ಅಂತ ಕೇಳಿದರು.
ಹಾಂ
ಸರ್ ಹಿಂಗೆ ನಾವು ಒಂದು 70ರಿಂದ 80 ಕ್ವಿಂಟಲ್ ಮಟ್ಟ ಇಳುವರಿ ತೆಗಿತಾ ಇದ್ದೀವಿ, ಒಂದೊಂದು ವರ್ಷ 90 ಕ್ವಿಂಟಲ್ ಬಂದಿದೆ ಹೀಗೆ ಅಂತ ಹೇಳಿ ಎಲ್ಲ ಅಂದ್ವಿ.
ಹ್ಮ್ ಹ್ಮ್
ಅವ್ರು ನಮ್ಮ ನೆಲ ಮತ್ತು ಗಿಡ ಎಲ್ಲ ನೋಡಿ ಇದರಲ್ಲಿ ಸರಿ ಸುಮಾರು 125ರಿಂದ 130 ಕ್ವಿಂಟಲ್ ಮಟ್ಟ ಇಳುವರಿ ತೆಗಿಬೋದು, ಬಟ್ ನೀವು ಗೊಬ್ಬರ ಹೇಗೆ ಕೊಡ್ತಾ ಇದ್ದೀರಾ, ವೈಜ್ಞಾನಿಕವಾಗಿ ಕೊಡ್ತಾ ಇಲ್ಲ, ಅವ್ರು ಗೊಬ್ಬರ ಹೇಗೆ ಕೊಡ್ತಾ ಇದ್ದಾರೆ ಅಂತ ಕೇಳಿದರು.
ಹ್ಮ್ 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 ಹ್ಮ್
ನಾವು ಹಿಂಗೆ ಎಲ್ಲರೂ DAP ಹಾಕಿದ್ರು, ನಾವು DAP 5 ಚೀಲ ಹಾಕಿದ್ವಿ, ಅಥವಾ 10 26 ಹಾಕಿದ್ವಿ, ಇಲ್ಲ ಅಂದ್ರೆ ಮತ್ತೆ 20 20 0 13 ಹಾಕಿದ್ವಿ, ಹಿಂಗೆ ಕೊಡ್ತಾ ಇದ್ವಿ.
ಹ್ಮ್
ಹಿಂಗೆ ಸರ್ ಹಾಕ್ತಾ ಇದ್ದೇವಿ ಅಂತ ಹೇಳಿ ಅಂದೆ.
ಹ್ಮ್
ಅವ್ರು ಏನು ಮಾಡಿದರು, ಇಲ್ಲ ನೀವು ಹಾಕ್ತಾ ಇರೋದು ಇದು ಗೊಬ್ಬರ ವಿಧಾನ, ರಾಸಾಯನಿಕ ವಿಧಾನ ಏನಿದೆ ತಪ್ಪು, ಇದು ನೀವು ವೈಜ್ಞಾನಿಕವಾಗಿ ಕ್ಲೀನಾಗಿ ಬಳಸಿ.
ಹ್ಮ್ ಹ್ಮ್
ಮೊದಲು ನಿಮ್ಮ ನೆಲದಲ್ಲಿ ಏನಿದೆ, ಆ ನೆಲಕ್ಕೆ ಏನು ಹಸಿವಾಗಿದೆ, ಅದಕ್ಕೆ ಅದ್ರ ಹತ್ರ ಏನಿದೆ ಮತ್ತು ಏನಿಲ್ಲ, ಇದನ್ನು ಕ್ಲೀನಾಗಿ ನೀವು ಅರ್ಥ ಮಾಡ್ಕೊಳ್ಳಿ, ಸಾಯಿಲ್ ಟೆಸ್ಟ್ ಮಾಡಿಸಿ, ಆ ನಂತರ ನೀವು ಮಾಡಿ ಅಂತ ಹೇಳಂದು ಅವ್ರು ಅಂದರು. ಹಂಗಾದ್ರೆ ಸರಿ ಸರ್ ಅಂತ ಹೇಳಂದು ಅವ್ರು ಹೇಳಿದ ಒಂದು ವಾರದಲ್ಲೇ ನಾವು ಅವರಿಗೆ ಬೆಂಗಳೂರಿಗೆ ನಾವು ಸಾಯಿಲ್ ಟೆಸ್ಟಿಗೆ ಕಳಿಸಿದ್ವಿ.
ಹ್ಮ್ ಹ್ಮ್
ನಮಗೆ ಸಾಯಿಲ್ ಟೆಸ್ಟ್ ರಿಪೋರ್ಟ್ ಬಂತು. ನಮ್ಮ ನೆಲದಲ್ಲಿ ಏನಿದೆ ಫಾಸ್ಫರಸ್ಸು ಜಾಸ್ತಿ ಇತ್ತು, ಮತ್ತು ಸಾರಜನಕ ಮತ್ತು ಪೊಟ್ಯಾಶ್ ಅಂಶ ಭಾಳ ಕಡಿಮೆ ಇತ್ತು.
ಹ್ಮ್ ಹ್ಮ್
ಆಮೇಲೆ ಏನು ಮಾಡಿದ್ವಿ ನಾವು, ಪ್ರತಿ ಸಲ ಹಾಕೋ ಹಾಗೆ ನಾವು ಬರೀ ಈ ಗೊಬ್ಬರ ಹಾಕ್ತಿದ್ವಿ, ಅದು ಖರ್ಚು ಜಾಸ್ತಿ ಇತ್ತು, ಪ್ಲಸ್ ರೋಗನೂ ಜಾಸ್ತಿ ಆಗ್ತಾ ಹೋಗ್ತಿತ್ತು.
ಹ್ಮ್ ಹ್ಮ್ ಇಲ್ಲ ಇಲ್ಲ, ಸಾಕಷ್ಟು ಜನ ರೈತರು ಏನ್ ಮಾಡ್ತಾರೆ, ಮಣ್ಣಿನ ಪರೀಕ್ಷೆ ಮಾಡ್ಸೋದೇ ಇಲ್ಲ.
ಹೌದು
ಸುಮ್ನೆ ಯಥೇಚ್ಛವಾಗಿ ಅದಕ್ಕೆ ಅವಶ್ಯಕತೆ ಇರಲ್ಲ. ಈಗ ಉದಾಹರಣೆಗೆ ರಂಜಕ ನಿಮ್ ಭೂಮಿಲಿ ಜಾಸ್ತಿ ಇರ್ತೈತಿ, ಸೊ ಮತ್ತೆ ರಂಜಕ DAP ತಂದು ಜಾಸ್ತಿ ಹಾಕ್ತಾರೆ.
ಹೌದು ಹೌದು
ಈ ರಂಜಕ ಜಾಸ್ತಿ ಹಾಕಿದಾಗ ಅಲ್ಲಿ ಜಿಂಕ್ ಪ್ರಾಬ್ಲಮ್ ಆಗುತ್ತೆ, ಜಿಂಕ್ ಅಲಭ್ಯತೆ ಆಗುತ್ತೆ.
ಹೌದು ಹೌದು ಹೌದು.
ಜಿಂಕ್ ಅಲಭ್ಯತೆ ಆತಂದ್ರೆ ಆಟೋಮೆಟಿಕ್ಲಿ ಹಿಡಿಮುಂಡಿಗೆ ರೋಗ ಪ್ರಾರಂಭ ಆಗ್ತದೆ.
ಹಿಡಿ ಮುಂಡಿಗೆ ರೋಗ ಪ್ರಾರಂಭ ಆಗ್ತದೆ.
ಸೊ ಇವೆಲ್ಲ ನೀವು ಅಬ್ಸರ್ವ್ ಮಾಡಿ ಈ ನಿರ್ವಹಣೆ ಮಾಡಿದಿರಿ.
ಹೌದು.
ಸೊ ನಿಮ್ಗೆ ಡಾಕ್ಟರ್ ಹರೀಶ್ BS ಅವ್ರು ಬಂದು ನಿಮ್ಗೆ ಏನ್ ಸಲಹೆ ಕೊಟ್ರು, ಇಲ್ಲಿ ನೀವ್ ಏನ್ ಬದಲಾವಣೆ ಮಾಡ್ಕೊಂಡ್ರಿ?
ಅದೇ ಹರೀಶ್ ಸರ್ ಅವರು ಬಂದಾಗ ಅವ್ರು ಏನಂದ್ರು, ಬಂದು ಇಲ್ಲ ನಿಮಗೆ ಸ್ವಲ್ಪ ನೀವು ಸಾಯಿಲ್ ಟೆಸ್ಟ್ ಮಾಡಿಸಿನೇ ನೀವು ಏನಾದ್ರು ಮುಂದುವರಿರಿ ಅನ್ನೋ ಮಾತಂದ್ರು.
ಹ್ಮ್ ಹ್ಮ್
ಸಾಯಿಲ್ ಟೆಸ್ಟ್ ರಿಪೋರ್ಟ್ ಬಂತು. ಸಾಯಿಲ್ ಟೆಸ್ಟ್ ರಿಪೋರ್ಟ್ ಬಂದ್ಮೇಲೆ ಅವ್ರನ್ನೂ ಕೇಳಿದ್ವಿ. ಮತ್ತೆ ಇನ್ನು ಕೆಲವೊಬ್ರನ್ನ ನಾವು ಈಗ ಏನಿದೆ ಬಾಯರ್ ಕಂಪ್ನಿ ಆಗಲಿ ಮತ್ತೆ ಸಿಂಜೆಂಟಾ ಕಂಪ್ನಿ ಆಗಲಿ ಅವರು ಈ ಮಾರಾಟ ಮಾಡೋ ಇವ್ರನ್ನ ಅವರು ಸಹಿತ ಬಂದಿದ್ರು.
ಹ್ಮ್ ಹ್ಮ್ ಹ್ಮ್
ಬಂದಾದ್ಮೇಲೆ ಅವ್ರು ಏನು ಮಾಡಿದ್ರು, ಇಲ್ಲ ನಿಮ್ಗೆ ಜಿಂಕ್ ಡೆಫಿಷಿಯನ್ಸಿ ಆಗುತ್ತೆ, ಇದು DAP ಹೆಚ್ಚಿಗೆ ಇದೆ, DAP ಅಂಶ ಬಿಟ್ಟು ಬೇರೆ ರೀತಿ ನೀವು ಗೊಬ್ಬರ ಹಾಕಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ವೈಜ್ಞಾನಿಕವಾಗಿ ಏನಿದೆ ಗೌರ್ಮೆಂಟಿನ ಸಜೆಷನ್ನು 40% ರಂಜಕ, 100% ಸಾರಜನಕ ಮತ್ತು 140% ಪೊಟ್ಯಾಶ್ ಏನಿದೆ ಈ ಇಷ್ಟು ಪ್ರಮಾಣದ ಗೊಬ್ಬರವನ್ನು ನೀವು ಅದು ಎಲ್ಲ ಸಮತೋಲನ ವ್ಯವಸ್ಥೆಯಲ್ಲಿ ಇದ್ದರೆ ಈ ವ್ಯವಸ್ಥೆ ಟೈಪು, ಇಲ್ಲ ನಮ್ದ್ರಲ್ಲಿ ಕಡಿಮೆ ಇದ್ದರೆ ಪೊಟ್ಯಾಶು ಈ ನಮ್ದ್ರಲ್ಲಿ ನಮ್ದು ಏನದು ಮ್ಯಾನುಫ್ಯಾಕ್ಚರಿಂಗ್ ಇದು ಏನಿದೆ ಅದಕ್ಕಿಂತ ಕಡಿಮೆ ಇದ್ದರೆ 140ಕ್ಕಿಂತ ಹೆಚ್ಚಿಗೆ ಹಾಕಬೇಕು.
ಹ್ಮ್ ಹ್ಮ್ ಹೌದೌದು. ಹ್ಮ್ ಹೌದೌದು.
ಆ ಟೈಪ್ ಅದನ್ನು ಅಷ್ಟೂ ಸಹಿತ ನಾವು ರಿಪೋರ್ಟ್ ತಗೊಂಡು ಆ ಟೈಪ್ ವರ್ಷದಲ್ಲಿ ಸಮಭಾಗದಲ್ಲಿ ಎರಡು ಪ್ರಮಾಣದಲ್ಲಿ ಹಾಕಬೇಕು ಅನ್ನೋಂಥ ವ್ಯವಸ್ಥೆ ಮಾಡ್ಕೊಂಡು ನಾವು ಆ ಟೈಪ್ ಗೊಬ್ಬರ ಕೊಟ್ವಿ.
ಹ್ಮ್ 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 ಹ್ಮ್
ಜೂನ್ ಎಂಡಲ್ಲಿ ಕೊಟ್ವಿ. ಪ್ರತಿ ವರ್ಷ ಸರಾಸರಿ ನಮಗೆ ಹೋದ ವರ್ಷ 6 kg 200 gram ಇಳುವರಿ ಬಂದಿತ್ತು ಒಂದು ಗೊನೆ.
ಹ್ಮ್ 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 ಹ್ಮ್
ನಾವು ಕಟಾವು ಮಾಡಿದ ಮೇಲೆ ಪ್ರತಿ ಗೊನೆನೂ ತೂಕ ಲೆಕ್ಕ ಮಾಡ್ಕೊಂತ ಬಂದ್ವಿ.
ಹ್ಮ್ ಹ್ಮ್
ಈಗ 1000 ಗೊನೆ ಕೊಯ್ದ್ರು, 1000 ಗೊನೆಗೆ ಅವರೇಜ್ ಅಡಿಕೆ ಎಷ್ಟು ಕ್ವಿಂಟಲ್ ಬಂದಿದೆ ಅಂತ ಹೇಳಿಗೆ ಹೋದ ವರ್ಷ ಹಚ್ಚ ವರ್ಷ 6 kg 200 gram 100 gram ಒಂದು ಇಳುವರಿ ಅವರೇಜ್ ಇದ್ದಿದ್ದು, ಈ ವರ್ಷ 7 kg 100 gram ಮಟ್ಟ ಬಂತು ಒಂದೊಂದು ಗೊನೆ ಅವರೇಜ್.
ಹ್ಮ್ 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 ಅಲ್ಲ, ಹಾಗಾಗಿ ನಿಮ್ದು ಈಗ 110 ಕ್ವಿಂಟಲ್ ವರೆಗೂ ಇಳುವರಿ ಜಾಸ್ತಿ ಆಗಿದೆ ಅನ್ನೋ ಕಾರಣ ಏನಿದೆ ಅಂದ್ರೆ, ಇಳುವರಿ ಹೆಚ್ಚಾಗಕ್ ಮುಖ್ಯ ಕಾರಣನೇ ನೀವು ಹೊಸ ಕ್ರಮಗಳನ್ನು ಅನುಸರಿಸಿ ಈ ವೈಜ್ಞಾನಿಕವಾಗಿ ಗೊಬ್ಬರಗಳನ್ನು ಕೊಡ್ತಾ ಬಂದ್ರಿ.
ಹ್ಮ್ ಹ್ಮ್
ಮಣ್ಣಿನ ಪರೀಕ್ಷೆ ಆಧಾರದ ಮೇಲೆ ನೀವು ಹರೀಶ್ BS sir ಹೇಳಿದಾಗೆ ನೀವು ರಸಗೊಬ್ಬರಗಳನ್ನು ಕೊಟ್ರಿ. ಸೊ ಬದಲಾವಣೆ ಆಗಿದೆ ನಿಮ್ಮ ತೋಟದಲ್ಲಿ ನಾನ್ ನೋಡಿದಾಗೆ. ಸೊ ಹಿಡಿಮುಂಡಿಗೆ ಆ ತರದ್ದು ಏನಾದ್ರು ಗಿಡಗಳು ಇದ್ರೆ ಸೊ ಬದಲಾವಣೆ ಆಗಿರೋದನ್ನ ನೋಡ್ಬೋದಾ ನಿಮ್ಮ ತೋಟದಲ್ಲಿ? ಬನ್ನಿ ನೋಡ್ಕೊಂಬರೋಣ.
ಹೌದೌದೌದು. ಹಿಡಿ ಮುಂಡಿಗೆ ರೋಗ ಬಹಳ ಅದು ಏನಾಗಿದೆ ಅದೇ ಈಗ DAP ನಮ್ಮಲ್ಲಿ ಹೆಚ್ಚಿಗೆ ಇದ್ದಿದ್ದು ಅದು ಹಿಡಿ ಮುಂಡಿಗೆ ಅನ್ನೋದಕ್ಕಿಂತ DAP ಹೆಚ್ಚಿಗೆ ಆಗಿ ಜಿಂಕ್ ಡೆಫಿಷಿಯನ್ಸಿ ಮೇಯ್ನ್ ಆಗಿ.
ಎಲ್ಲಿದೆ? ಹ್ಮ್ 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 ಹೌದೌದು. ಅಲ್ಲ, ಈಗ ರಂಜಕ ಜಾಸ್ತಿ ಆಯ್ತು ಅಂದ್ರೆ ಆಟೋಮೆಟಿಕ್ಲಿ ಜಿಂಕ್ ಕೊರತೆ ಆಗೇ ಆಗುತ್ತೆ.
ಹ್ಮ್
ಜಿಂಕ್ ಕೊರತೆ ಅನ್ನೋದಕ್ಕಿಂತ ಭೂಮಿಲಿ ಇದ್ರು ಸೊ ಅದು ಅಲಭ್ಯತೆ ಆಗುತ್ತೆ.
ಹೌದು ಹೌದು. ಹ್ಮ್ ಅಲಭ್ಯತೆ.
ಸೊ ಆವಾಗ ಈ ತರ ಸಮಸ್ಯೆಗಳಾಗ್ತವೆ. ಸೊ ನಿಮ್ ಗಿಡ ಇಲ್ಲಿ ಬದಲಾವಣೆ ಆಗಿರೋದನ್ನ ನಾವು ಅಬ್ಸರ್ವ್ ಮಾಡೋಣ ಬನ್ರಿ.
ಹಾ ನೋಡೋಣ.
ನೋಡ್ರಿ, ಅಲ್ಲೊಂದು ಗಿಡ ಯಾವ ರೀತಿ ಆಗಿದೆ. ಸೊ ಅದು ನಿಮ್ಗೆ ಮೊದ್ಲು ಏನಾಗಿತ್ತು, ಸೊ ಈಗ ಅಷ್ಟೊಂದು ಚೆನ್ನಾಗಿ ಕುಡಿ ಬಂದಿದೆಯಲ್ಲ, ಸೊ ಇದನ್ನೆಲ್ಲ ಏನೇನು ನಿರ್ವಹಣೆ ಮಾಡಿದ್ರಿ?
ಇದು ಮೊದ್ಲಿಗೆ ಗಿಡ ಗರಿಗಳು ಎಲ್ಲ ಹಿಂಗೆ ಮುಳ್ಕೊಂಡಿದ್ವು, ಆಮೇಲೆ ಬಿದ್ದಿದ್ವು. ಈ ಗಿಡಕ್ಕೆ ನಾವೇನ್ ಮಾಡಿದ್ವಿ, ಅದೇ ಸಾಯಿಲ್ ಟೆಸ್ಟ್ ಎಲ್ಲ ಮಾಡಿಸಿ ನಾವು ಗೊಬ್ಬರ ಎಲ್ಲ ಕೊಡ್ತಾ ಬಂದ್ವಿ. ಆಮೇಲೆ ಒಂದ್ 2-3 ಸ್ಪ್ರೇ ಕೊಟ್ವಿ ಕಾಲ ಕಾಲಕ್ಕೆ ತಕ್ಕಂತೆ. ಫಸ್ಟಿಗೆ ನಾವು COC use ಮಾಡಿದ್ವಿ. ಆಮೇಲೆ ಈಗ ಹುಳುಗಳಿಗೆ ಥೈಮ್ಯಾಕ್ಸಿಯಮ್ ಏನ್ ಬರುತ್ತೆ ಆ ಥೈಮ್ಯಾಕ್ಸಿಯಮೇ ಕೊಟ್ವಿ. ಕೆಲವೊಂದ್ ಟೈಮ್ ಕ್ಲೋರೋಪೆರಿಪಾಸ್ ಕೊಟ್ವಿ. ನಾವು ಕಂಪ್ನಿಯವ್ರು ಹೇಳಿದ್ದನ್ನ ಯೂಸ್ ಮಾಡೋ ಬದ್ಲಿ ಕೆಲವೊಂದು ಗೌರ್ಮೆಂಟ್ ಸಜೆಷನ್ ಏನಿದೆ, ಆಮೇಲೆ ಅವರು ಆ ಒಂದು ಇದನ್ ಬಿಟ್ಟು ಒಂದ್ ಬುಕ್ ಸರ್ ಸಹಿತ ಬಿಟ್ಟಿದ್ರು. ಅವರು ಯಾವ್ದನ್ ಬಿಟ್ಟಿದಾರಪ್ಪ ಅಂದ್ರೆ,
ಈ ಗಿಡ ಅಬ್ಸರ್ವ್ ಮಾಡಿದಾಗ ತುಂಬಾ ಬಹಳ ಹೆಲ್ದಿಯಾಗಿ ಚೇಂಜಸ್ ಆಗಿದೆ ನೋಡ್ರಿ. ನಾನು ಝೂಮ್ ಮಾಡಿ ತೋರಿಸ್ತೀನಿ ವೀಕ್ಷಕರಿಗೆ. ನೋಡ್ರಿ, ಮೊದಲು ಆ ಸುಳಿ ಹೋಗಕ್ ಬಂದಿರೋ ಗಿಡ ಫುಲ್ಲು ಯಾವ ರೀತಿ ಚೇಂಜಸ್ ಆಗಿದೆ. ಸೊ ಅವ್ರನ್ನ ಕುಮಾರಸ್ವಾಮಿ ಅವ್ರನ್ನ ಕೇಳೋಣ ಏನೇನು ಬದಲಾವಣೆಗಳನ್ನ ಮಾಡಿದಾರೆ ಅಂತ.
ಈ ಗಿಡ ಮೊದ್ಲಿಗೆ ನಮಗೆ ಸಾಯುತ್ತೆ, ಈ ಗಿಡ ಬದುಕಲ್ಲ ಅಂತ ಹೇಳಿ ಅನ್ಕೊಂಡು ನಾವು ಕಟಾವ್ ಮಾಡಕ್ಕೆ ಬಂದವರು. ಇದೇ ರೀತಿ ಇನ್ನೂ ಒಂದಿಷ್ಟು ಗಿಡದ ಪಕ್ಕ ನಾವು ಗಿಡ ನಾಟಿ ಮಾಡಿದೇವೆ ಆಲ್ರೆಡಿ. ಆ ಗಿಡ ಸಹಿತ ಇಷ್ಟಿಷ್ಟ ಹತ್ರ ಆಗಿದೆ. ಆದ್ರೆ ಇಲ್ಲ, ಇದು ಜಿಂಕ್ ಡಿಫಿಷಿಯನ್ಸಿ ಆಗುತ್ತೆ, ಸ್ವಲ್ಪ ಸೂಕ್ಷ್ಮ ಪೋಷಕಾಂಶಗಳನ್ನ ನಾವು ತಿಳ್ಕೊಂಡು ಕೊಡ್ಬೇಕು ಅಂತ ಹೇಳಿ ಏನು ಅರ್ಥ ಮಾಡ್ಕೊಂಡ್ವಿ. ಅವಾಗಿಂದ ಅದನ್ನು ಒಂದ್ ವರ್ಷ ಬಿಟ್ಟು ನೋಡೋಣ ಅಂತ ಹೇಳಿ ಅಂದು ನಿರಂತರವಾಗಿ ಅಬ್ಸರ್ವ್ ಮಾಡಿದ್ವಿ. ಸೂಕ್ಷ್ಮ ಪೋಷಕಾಂಶ ಕೊಡೋದ್ರ ಜೊತೆಗೆ ಸ್ವಲ್ಪ ಚಿಲೇಟೆಡ್ ಜಿಂಕ್ ಅನ್ನು ಸಹಿತ ಸ್ಪ್ರೇ ಕೊಟ್ವಿ. ಆಮೇಲೆ ಒಂದು ಕೀಟನಾಶಕ, ಇದು ಪಿಪ್ರೋನಿಲ್ಲು ಮತ್ತೆ ಇಮಿಡಾ, ಇವೆರಡು.
ಅದು ಸುಳಿಯಲ್ಲಿ ಏನಾದ್ರು ಹುಳುಗಳಿದ್ರೆ ಅದಕ್ಕೆ ಮೇಲ್ಗಡೆ ಸಿಂಪಡಣೆ ಮಾಡಿದ್ರಿ.
ಮೇಲ್ಗಡೆ ಸಿಂಪಡಣೆ,
ಆಮೇಲೆ ಜಿಂಕ್ ಕೊರತೆ ಆಗಿದ್ದಕ್ಕೆ ಜಿಂಕ್ ಸ್ಪ್ರೇನು ಕೊಟ್ರಿ, ಮತ್ತೆ ಭೂಮಿಗೆ ಕೊಟ್ರಿ ಅಲ್ವಾ?
ಚಿಲೇಟೆಡ್ ನೆಲಕ್ಕೂ ಸಹಿತ ಹಾಕಿ ಭೂಮಿಗೂ ಕೊಟ್ವಿ.
ಸೊ ಹಂಗಾಗಿ ಇದು ಬದಲಾವಣೆ ಆಗಿದೆ.
ಬದಲಾವಣೆ ಆಯ್ತು.
ಹಂಗಾಗಿ ವೈಜ್ಞಾನಿಕ ವಿಧಾನಗಳನ್ನ ಅನುಸರಿಸಿ ಕ್ರಮಗಳನ್ನು ತೆಗೆದುಕೊಂಡ್ರೆ ಯಾವುದೇ ಒಂದು ಗಿಡ ಬದಲಾವಣೆ ಆಗೋದಕ್ಕೆ ಒಂದು ಎಕ್ಸಾಂಪಲ್ ಅಂತಾನೆ ಹೇಳ್ಬೋದು.
ಹೌದು,
ಈ ಗಿಡ ಎಷ್ಟು ಬದಲಾವಣೆ ಆಗಿದೆ ನೋಡ್ಬೋದು.
ನಾವು ವೈಜ್ಞಾನಿಕ ವಿಧಾನ ತಿಳ್ಕೊಂಡು ಮಾಡೋದ್ರಿಂದ ಖರ್ಚು ಕಡಿಮೆ, ಇಳುವರಿ ಜಾಸ್ತಿ, ಆಮೇಲೆ ರೈತರಿಗೆ ಇನ್ನೊಂದು ಟೆನ್ಷನ್ ಕಡಿಮೆ ಆಗುತ್ತೆ.
ಹೌದೌದು.
ರೈತರು ಈಗ ನಾವು ಒಂದು ಎಕರೆಗೆ ಈ ನಾವು ಲಕ್ಷ ಖರ್ಚು ಮಾಡಲಿ 2 ಲಕ್ಷ ಖರ್ಚು ಮಾಡಿ ರೇಟ್ ಕಡಿಮೆ ಆಗಿದೆ, ನಮಗೆ ಲಾಭ ಬರ್ಲಿಲ್ಲ ಅದು ಇದು ಅಂತ ಹೇಳಂದ್ರೆ ಅದು ಹಿಂಗೆ ತಪ್ಪು ಮಾಹಿತಿ ಆದಂಗ ಆಗ್ಬಿಡುತ್ತೆ. ನಾವು ಕ್ಲೀನಾಗಿ
ಹೌದು. ಈ ಬಸಿಗಾಲುವೆಗಳನ್ನ ಯಾವಾಗ ಮಾಡಿದ್ರಿ, ಎಷ್ಟು ಆಳವಾಗಿ ಮಾಡಿದ್ರಿ? ಈ ಬಸಿಗಾಲುವೆಗಳು ನಿಮಗೆ ಉಪಯೋಗ ಆಗಿದೆಯಾ?
ಹೌದು, ಬಸಿಗಾಲುವೆ ನಮಗೆ ಏನಂತ ಹೇಳಂದ್ರೆ ನಮಗೆ ತಿಳಿದಿರೋ ಮಾಹಿತಿ ಪ್ರಕಾರ ಹಂಗೆ ನಮಗೆ ಒಂದು ಇಳುವರಿ ತೆಗಿತಾ ಇರೋ ರೈತರು ನಾವು ಸಹಿತ ಒಂದು ಭೇಟಿ ಆದಾಗ ಪ್ರತಿ 3 ವರ್ಷಕ್ಕೊಮ್ಮೆ ಈ ಬಸಿಗಾಲುವೆ ಚೇಂಜ್ ಮಾಡ್ಬೇಕು ಅಂತ ಹೇಳಿ ಅಂತಾರೆ. ಕೆಲವೊಬ್ರು ಬೇರೆ ಹರಿಯುತ್ತೆ, ಬೇರೆ ಹರಿದ್ರೆ ಯಾವ ಕಾರಣಕ್ಕೂ ಇಳುವರಿ ಬರಲ್ಲ ಅಂತ ಹೇಳಿ ಕೆಲವೊಬ್ರು ಹೇಳ್ತಾರೆ. ಆದ್ರೆ ಅದು ಸಂಪೂರ್ಣ ತಪ್ಪು ಮಾಹಿತಿ. ಅದು 3 ವರ್ಷಕ್ಕೊಮ್ಮೆ. ಈಗೇನಿದೆ ನೋಡಿ, ಈಗೆಲ್ಲ ಈ ಬಸಿಗಾಲುವೆ ಮಾಡಿದೀವಿ.
ಈ ಮೊದ್ಲು ಈ ಬಸಿಗಾಲುವೆ ಇಲ್ಲೇ ಇತ್ತ ಅಥವಾ ಆ ಕಡೆಗಿತ್ತ?
ಇಲ್ಲ, ಇದು ಒಂದ ನಾವು 5 ವರ್ಷದಿಂದ ಹೊಡ್ಸಿದ್ವಿ, ಇಲ್ಲಿತ್ತು ಬಸಿಗಾಲುವೆ, ಇಲ್ಲಿ ಇದು ಇಲ್ಲಿತ್ತು.
ಓಹೋ.
ಈಗ 5 ವರ್ಷದಿಂದ ನಾವು ಉಳುಮೆ ಮಾಡಂಗಿಲ್ಲಲ್ಲ, ಉಳುಮೆ ಮಾಡಿ ಇದು ನೆಲ ಎಲ್ಲ ಫುಲ್ ಟೈಟ್ ಆಗಿತ್ತು. ಈಗ ಏನ್ ಮಾಡಿದ್ವಿ, ಚೇಂಜ್ ಮಾಡಿದ್ವಿ.
ಓ
ಇಲ್ಲಿರೋದನ್ನ ತೆಗೆದು ಅಷ್ಟು ಇಲ್ಲಿ ಹಾಕಿದ್ವಿ. ಇದು ಪೂರ್ತಿ ಈಗ ನೆಲ ಲೂಸ್ ಆದಂಗ ಆಯ್ತು.
ಹಾ ಹಾ
ಇದು ಈ ನೆಲ ಲೂಸ್ ಆಯ್ತು, ಮತ್ತೆ ಬೇರುಗಳು ಸರಾಗವಾಗಿ ಇಲ್ಲಿ ಬೆಳೆಯಕಾಯ್ತು.
ಓಕೆ ಓಕೆ. ಹಾ
ಆಮೇಲೆ ಇವೆಲ್ಲ ಏನಿದೆ ಬೇಸಿಗೆಯಲ್ಲಿ ಅಷ್ಟು ಇವುಗಳನ್ನ ತೆಗೆದು ಈ ಇದರಲ್ಲೇ ಹಾಕ್ತೇವೆ, ಈ ಕಾಲದಲ್ಲಿ ಬೇಸಿಗೆಯಲ್ಲಿ ಹಾಕ್ತೇವೆ.
ಹ್ಮ್. ಈ ಕಾಲುವೆಗಳಿಗೆ ಹಾಕ್ತೀರಿ. ಹಾ, ಬೇಸಿಗೆಯಲ್ಲಿ. ಮಳೆಗಾಲ ಬಂದ ತಕ್ಷಣನೇ ಇವನ.
ಮಳೆಗಾಲ ಬಂದ ತಕ್ಷಣ ಇದನ್ನ ಏನಿದೆ ಈ ಕಾಲುವೆಯನ್ನ ಸ್ವಚ್ಛ ಮಾಡಿ ಮತ್ತೆ ಮೇಲೆ ಹಾಕ್ಬಿಡ್ತೇವೆ.
ಹ್ಮ್ ಹ್ಮ್
ಈ ಸ್ಪ್ರಿಂಕ್ಲರ್ ಇರೋದ್ರಿಂದ ಇವು ಚೆಂಡಿನೂ ಕೊಳೆಯುತ್ತೆ.
ಹ್ಮ್
ಆಮೇಲೆ ಇದು ವರ್ಷದಿಂದ ವರ್ಷಕ್ಕೆ ಇದು ಹುಳ್ತಾ ಬರುತ್ತೆ. ಮತ್ತೆ 3 ವರ್ಷ ಆದ ತಕ್ಷಣ ಈ ಕಡೆ ಕಾನೆ ಬಳದು ಈ ಕಡೆ ಹಾಕ್ತೇವೆ.
ಹ್ಮ್ ಹ್ಮ್. ಅಲ್ಲ, ನಿಮ್ಮ ಇಷ್ಟು ವರ್ಷದ ಅನುಭವದಲ್ಲಿ ಈಗ ನೀವು ಮಾಡಿರೋಂಥ ತಪ್ಪುಗಳು ನಿಮ್ಗೆ ಏನ್ ಅನ್ಸಿದೆ? ಇದರಲ್ಲಿ ಏನೇನ್ ತಪ್ಪು ಮಾಡಿದ್ವಿ ನಾವು, ಅದನ್ನ ಸರಿ ಮಾಡ್ಕೋಬೇಕು ಅನಿಸ್ತು, ಅಥವಾ ಮೊದಲು ಏನ್ ತಪ್ಪು ಮಾಡಿದ್ವಿ ಅದನ್ನ ಸರಿ ಮಾಡ್ಕೊಂಡಿದ್ದೇನೋ, ಇನ್ನೂ ಸರಿ ಮಾಡ್ಬೇಕಾಗಿದ್ದು ಏನಾದ್ರು ಇದೆಯಾ ಈ ತೋಟದಲ್ಲಿ? ನೀವು ಮಾಡಿರೋಂಥ ತಪ್ಪುಗಳೇನಾದ್ರು ಇದೆಯಾ ಅನ್ನೋದನ್ನ ನೀವು ಹೇಳ್ಬೋದಾ?
ಹಾ ಹೌದು, ನಾವು ಸಾಮಾನ್ಯವಾಗಿ ಫಸ್ಟಿಗೆ ಏನು ವೈಜ್ಞಾನಿಕ ವಿಧಾನ ಅಳವಡಿಸ್ತಾ ತಪ್ಪು ಮಾಡಿದ್ವಿ.
ಹ್ಮ್
ಆ ತಪ್ಪಲ್ಲಿ ಮೇಯ್ನ್ ಆಗಿ ಅಂತ ಹೇಳಂದ್ರೆ, ಈಗ ಹೀಗೆ ಗಿಡ ನೆಟ್ಟಿದ್ವಿ. ಗಿಡ ನೆಟ್ಟಾಗ ಸಗಣಿ ಗೊಬ್ಬರ ಆಗ್ಲಿ ಮತ್ತೆ ಮಣ್ಣು ಹಾಕ್ಬೇಕು ಮಣ್ಣು ಹಾಕ್ಬೇಕು ಅಂತ ಹೇಳನ್ನೋರು.
ಹ್ಮ್
ಆ ಮಣ್ಣನ್ನ ನಾವೇನ್ ಮಾಡ್ಬಿಟ್ವಿ, ಹೀಗೆ ಬಂದು ಬೇರಿನ ಸುತ್ತ ಹಾಕ್ಬಿಟ್ವಿ.
ಹ್ಮ್ ಹ್ಮ್. ಓ, ಎಕ್ಸಾಂಪಲ್ ಇಲ್ಲಿ ನೋಡ್ಬೋದು, ಈ ತರ ಹಾಕಿದಿರಿ.
ಎಕ್ಸಾಂಪಲ್ ಇಲ್ಲಿ ನೋಡಿ, ಈಗ ಸ್ಟಾರ್ಟಿಂಗ್ ಈ ತರ ಫಸ್ಟ್ ಸ್ಟಾರ್ಟಿಂಗ್ ಹಾಕ್ಬಿಟ್ಟಿವಿ ನಾವು.
ಹಾ.
ಆ ಮಣ್ಣು ಹಾಕಿದಾಗ ಏನಾಯ್ತು, ಅಡಿಕೆ ಯಾವಾಗ್ಲೂ ನೀವು ಎಷ್ಟೇ ಮಣ್ಣು ಕೊಟ್ಟರು ಸಹಿತ ಆ ಮಣ್ಣಿಂದ ಮೇಲ್ಗಡೆ ಅದು ಉಸಿರಾಡಕ್ ಮೇಲ್ ಬಂದೇ ಬರುತ್ತೆ, ಅದು ಮೇಲ್ ಬರುತ್ತೆ.
ಹ್ಮ್. ಬೇರುಗಳ ಮೇಲೆ ಬಂದೇ ಬರ್ತವೆ.
ಅವಾಗ ಏನಾಯ್ತು, ಅದು ಬೇರೆಲ್ಲ ಮೇಲ್ ಬಂದ್ಬಿಡ್ತು.
ಹ್ಮ್
ಅವಾಗ ನಮಗ್ ಗೊತ್ತಾಗ್ಲಿಲ್ಲ. ಅದೇ ಒಂದು 2 ವರ್ಷ ಆದ ನಂತರ ಅದು ನಮಗೆ ನಮ್ ಗಮನಕ್ಕೆ ಬಂದಾಗ ಆ ಮಣ್ಣನ್ನ ಮತ್ತೆ ಕೆತ್ತಿ ತೆಗೆದ್ವಿ ನಾವು.
ಹ್ಮ್
ಪ್ರತಿ ವರ್ಷ ಇಷ್ಟಿಷ್ಟ ಇಷ್ಟಿಷ್ಟ ಕೆತ್ತಿ ತೆಗೆದಾದ್ಮೇಲೆ ಅದ್ ಮೇಲ್ ಬರೋ ಬೇರೆ ಏನಿದೆ ನಿಲ್ತು.
ಹ್ಮ್
ನಾವ್ ಏನಾದ್ರೂ ಗೊಬ್ಬರ, ಸಗಣಿ ಗೊಬ್ಬರ ಆಗ್ಲಿ ಮಣ್ಣನ್ನಾಗ್ಲಿ ಹಿಂಗ ದುಂಡುಗು ಏನಾದ್ರೂ ಕೊಡ್ತಾ ಬಂದ್ರೆ ಅದ್ ಬೇರೆ ಹಂಗೆ ಮೇಲ್ ಬರ್ತಾ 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 ಮೇಲ್ ಬಂದ್ಬಿಡುತ್ತೆ.
ಹ್ಮ್. ನೀವು ಗೊಬ್ಬರಗಳನ್ನು ಕೊಡೋದಾದ್ರೆ ಗುಣಿ ಮಾಡ್ಕೊಡ್ತೀರಾ ಅಥವಾ ಏನ್ ಸುತ್ತಲೂ ರೌಂಡ್ ರಿಂಗ್ ಮಾಡ್ಕೊಡ್ತೀರಾ, ಯಾವ ರೀತಿ ಕೊಡ್ತೀರಿ?
ಆ ಟೈಪ್ ನಾವು ಗೊಬ್ಬರ ಕೊಡ್ಬೇಕಾದ್ರೆ ವರ್ಷದಲ್ಲಿ 2 ಟೈಪ್ ಗೊಬ್ಬರ ಕೊಡ್ತೇವಿ.
ಹ್ಮ್ ಹ್ಮ್
ಒನ್ ಟೈಮ್ ಅಂದ್ರೆ ಈಗ ಅಕ್ಟೋಬರ್ ಆಗ್ಲಿ ನವೆಂಬರ್ ಅಲ್ಲಿ ಆಗ್ಲಿ ಕೊಡ್ಬೇಕಾದ್ರೆ ಸುತ್ತಲಿಗೂ ರಿಂಗ್ ಮಾಡಿಸ್ತೇವೆ.
ಹ್ಮ್ ಹ್ಮ್ ಹ್ಮ್
ಆ ರಿಂಗ್ ಮಾಡಾದ್ಮೇಲೆ ಸರ್ಕಾರಿ ಗೊಬ್ಬರ, ಈಗ ಗೌರ್ಮೆಂಟ್ ಶಿಫಾರಸು ಏನಿದೆ ಆ ಸರ್ಕಾರಿ ಗೊಬ್ಬರ ಹಾಕಿ ಅದ್ರ ಮೇಲೆ ಸಗಣಿ ಗೊಬ್ಬರ ಹಾಕಿ ಮತ್ತೆ ಆ ರಿಂಗನ್ನ ಮುಚ್ಚಿ ಬಿಡ್ತೇವೆ.
ಹ್ಮ್ ಹ್ಮ್.
ನಾವು ಮೈಕ್ರೋಜೆಟ್ ಇರೋದ್ರಿಂದ ಮುಚ್ಚಿ ಬಿಡ್ತೇವೆ ಅದನ್ನ.
ಅಂದ್ರೆ ನೀವು ಓಕೆ, ನಿಮ್ಮ ಮಣ್ಣಿನ ಪರೀಕ್ಷೆ ಆಧಾರದ ಮೇಲೆ ಗೊಬ್ಬರ ಕೊಡ್ತೀರಿ.
ಅದ್ರ ಮೇಲೆ.
ಸುಮ್ನೆ ಈಗ ಎಲ್ಲರೂ ರೈತರು ಏನ್ ಮಾಡ್ತಾರೆ, ಸಾಮಾನ್ಯವಾಗಿ DAP 10-26 ಹಿಂಗ್ ಯಥೇಚ್ಛವಾಗಿ ಕೊಡ್ತಾರೆ.
ಹೌದು
ಸೊ ಆ ತರ ಕೊಟ್ಟಾಗ ರಂಜಕ ಜಾಸ್ತಿ ಆಗುತ್ತೆ. ಸೊ ಮತ್ತೆ ಜಿಂಕ್ ಪ್ರಾಬ್ಲಮ್ ಆಗಿ ಎಲ್ಲ ಗಿಡಗಳು ಈ ರೀತಿ ಆಗ್ತವೆ. ಸೊ ಹಾಗಾಗಿ ನೀವೇನ್ ಮಾಡ್ತೀರಿ, ಮಣ್ಣಿನ ಪರೀಕ್ಷೆ ಆಧಾರದ ಮೇಲೆನೆ ರಿಂಗ್ ಮಾಡಿ ಕೊಟ್ಟು ಮತ್ತೆ ಅದ್ರ ಮೇಲೆ ಮಣ್ಣು ಹಾಕ್ತೀರಿ ಅಥವಾ ಗೊಬ್ಬರ ಹಾಕಿ ಅದನ್ನ ಮುಚ್ತೀರಿ.
ಹೌದು ಹೌದು, ಅದನ್ನ ಮುಚ್ತೇವೆ.
ಸೊ ಹಾಗಾಗಿ ಅದು ಗೊಬ್ಬರ ಕೂಡ ಇವಾಪರೇಟ್ ಆಗೋದಿಲ್ಲ, ಆವಿಯಾಗಿ ಹೋಗೋದಿಲ್ಲ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಲಭ್ಯತೆ ಆಗುತ್ತೆ ಅಂತ ಹೇಳ್ಬೋದು ಅಲ್ವಾ?
ಆಗುತ್ತೆ. ಹೌದು.